ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಅರಣ್ಯಕಾಂಡ ಜಾನಕಿ ರೋಧನ ಭಾಗ 12. ವೈದೇಹಿಯು ಕ್ಷಣಕಾಲ ತನ್ನನ್ನೇ ಮರೆತಳು. ಬಂಗಾರದ ಒರೆಯ ಒಳಗೆ ಶಿರಚ್ಛೇದನ ಮಾಡುವ ಹರಿತವಾದ ಕಟಾರಿ. ಸನ್ಯಾಸಿಯ ವೇಷದಲ್ಲಿ ಲಂಪಟನದ ಲಂಕಾಧಿಪತಿ. ಏನು ಮಾಡುವುದೆಂದು ಗೊತ್ತಾಗಲಿಲ್ಲ. ಮಗುವಿನಂತೆ ರೋದಿಸಿದಳು. ಓ ನನ್ನ ಸ್ವಾಮಿ, ಎಲ್ಲಿದ್ದರೂ ಬಾ. ಓ ನನ್ನ ಮೈದುನ, ಅರೆ ನಿಮಿಷದೊಳಗಾಗಿ ಇಲ್ಲಿ ಬಾ. ನಿನ್ನ ಮಾತನ್ನು ಕೇಳದೆ ಮೋಸ ಹೋದೆ ಎಂಬ ಅವಳ ಈ ರೋದನದಿಂದ ಏನೂ ಪ್ರಯೋಜನವಾಗಲಿಲ್ಲ. ಜಾನಕಿಯ ಅಳುವನ್ನು ಸಹಿಸಿಕೊಳ್ಳಲಾರದೆ ಮೂಕಪ್ರಾಣಿಗಳು ಬಾಯಿಬಿಟ್ಟು ಪಿಳಪಿಳನೆ ನೋಡುತ್ತಾ ಅಸಹಾಯಕ ಸ್ಥಿತಿಯನ್ನು ಪ್ರದರ್ಶಿಸಿದವು. ಬಂಗಾರದ ಒಡನಾಟದಲ್ಲಿರುವ ವಜ್ರಕ್ಕೆ ತುಕ್ಕು ಹಿಡಿದ ಕಬ್ಬಿಣ ಪಥ್ಯವಾಗುವುದು ಅಸಾಧ್ಯ. ರೋದಿಸುತ್ತಾ ದಶಕಂಠನನ್ನು ಶಪಿಸಿದಳು. ರಾಮನಿಲ್ಲದ ವೇಳೆ ಪರ್ಣಶಾಲೆಯನ್ನು ಪ್ರವೇಶಿಸಲು ನಾಚಿಕೆಯಾಗಲಿಲ್ಲವೇ? ನನ್ನ ಪತಿಯ ವಿಚಾರದಲ್ಲಿ ಒಂದು ಶಬ್ದದಿಂದ ಅವಹೇಳನವನ್ನು ಮಾಡಿದರೂ ನಿನಗೆ ರವರವ ನರಕವೇ ಗತಿಯಲ್ಲದೆ ಮುಕ್ತಿಯಿಲ್ಲ. ಆ ಧೀರೋದಾತ್ತ ರಣವಿಕ್ರಮ ರಾಘವನೆದುರು ನೀನು ತೃಣಸಮಾನ. ಅವನು ಗಜರಾಜ. ಅವನ ಕಾಲ್ತುಳಿತಕ್ಕೆ ಸಿಕ್ಕಿ ವಿಲವಿಲನೆ ಸಾಯಬೇಡ. ನಿನ್ನ ಮುಖಾವಲೋಕನ ಕೂಡ ಅತ್ಯಂತ ಪಾಪ ಎಂದಳು. ಸೀತಾದೇವಿಯು ಪರಮ ಪಾವನೆ, ಪ್ರಾತಸ್ಮರಣೀಯಳು. ಆಕೆ ಮುಖ ತಿರುಗಿಸಿಯೇ ಬಿಟ್ಟಳು. ಗಳಿಗೆ ತಪ್ಪಿದರೆ ಗುಳಿಗೆ ನಷ್ಟವಾದೀತು ಎನ್ನುತ್ತಾ ರಾವಣನು ಮುಂದಿನ ಕಾರ್ಯಕ್ಕೆ ಅನುವಾದನು. ಆ ಪತಿವ್ರತೆಯ ಎಡಮುಂದಲೆಗೆ ಕೈಹಾಕಿ ಹಿಂಭಾಗದಿಂದ ಎತ್ತಿ ಅವಳ ಸಹಿತ ಪುಷ್ಪಕ ವಿಮಾನವನ್ನೇರಿದನು. ಆ ಹೃದಯ ಕರಗುವ ಮರುಗುವ ದೃಶ್ಯವನ್ನು ನೋಡಲಾರದೆ ಬಳ್ಳಿಗಳು ಬಾಡಿದವು, ಪಕ್ಷಿಗಳು ಚೀರಿದವು. ಜಗಚ್ಚಕ್ಷುವಾದ ಸೂರ್ಯನು ಲೋಕಮಾತೆಯ ಯಾತನೆಯನ್ನು ಕಾಣಲಾರದೆ ಮೋಡದಡೆಯಲ್ಲಿ ಅದೃಶ್ಯನಾದನು. ವನದೇವತೆ ಸೊರಗಿದಳು, ಕೊರಗಿದಳು. ದೇವತೆಗಳು ದುಃಖಿಸಿದರು. ದಶಕಂಠನಿಂದ ಅಪಹರಿಸಲ್ಪಟ್ಟ ಜಾನಕಿಯು ನಿಜವಾದ ಅರ್ಥದಲ್ಲಿ ಅಬಲೆಯಾದಳು. ರಾವಣನ ಆರ್ಭಟ ಅಟ್ಟಹಾಸಗಳೊಂದಿಗೆ ಆಕೆಯ ಆಕ್ರಂದನ ಯಾರಿಗೂ ಕೇಳುವಂತಿರಲಿಲ್ಲ. ಅರಣ್ಯದಲ್ಲಿ ಮಾಡಿದ ರೋದನವು ಅರಣ್ಯ ರೋದನವೇ ಆಯಿತು. ಕಣ್ಣು ಮುಚ್ಚಿದಳು. ಕೈಜೋಡಿಸಿ ಗೊಳೋ ಎಂದು ಅತ್ತಳು. ಓ ಗಿಡಮರ ಬಳ್ಳಿಗಳೇ, ವನಚರಗಳೇ, ಜಲಚರಗಳೇ, ಗಗನದಲ್ಲಿ ವಿಹರಿಸುವ ಪಕ್ಷಿಗಳೇ, ಈ ಅಬಲೆಯ ಅಳುವನ್ನು ದಯವಿಟ್ಟು ಆಲಿಸಿರಿ. ಜಗದೇಕ ವೀರ ಶ್ರೀರಾಮನ ಮಡದಿ ನಾನು. ಆ ಧೀರೋದಾತ್ತ ಪರಮದಯಾಸಿಂಧು ದುಷ್ಟಮರ್ದನನಿಲ್ಲದ ವೇಳೆ ಈ ಮದಾಂಧನು ನನ್ನನ್ನು ಕದ್ದೊಯ್ಯುತ್ತಿದ್ದಾನೆ. ರಾಮ ಲಕ್ಷ್ಮಣರಿಬ್ಬರೂ ನನ್ನನ್ನು ಪರ್ಣಕುಟೀರದಲ್ಲಿ ಕಾಣದೆ ಹುಡುಕುತ್ತ ಈ ದಾರಿಯಲ್ಲಿ ಬರಬಹುದು. ಗತಿಸಿ ಹೋದ ಸಮಾಚಾರವನ್ನು ತಿಳಿಸಿರಿ. ನೀವು ಕೊಡುವ ವದಂತಿ ಅವರಿಗೆ ದಾರಿದೀಪವಾಗಲಿದೆ. ಅಧರ್ಮಿಯನ್ನು ಕೊಲ್ಲಲು ನಿಮ್ಮ ಸಹಾಯ ಹಸ್ತವನ್ನು ನೀಡಿ ಈ ಹತಭಾಗಿನಿಯನ್ನು ದಾನವನ ಸೆರೆಯಿಂದ ಮುಕ್ತಗೊಳಿಸಿರಿ ಎಂದು ಪ್ರಾರ್ಥಿಸಿದಳು. ಜಟಾಯು ಕಾಳಗ.
ಪತಿವ್ರತೆಯ ಈ ಪ್ರಲಾಪವು ಎಂತಹ ಕಲ್ಲೆದೆಯವನನ್ನು ಸಮೇತ ಕರಗಿಸುವಂತಿತ್ತು. ಹತ್ತು ದಿಕ್ಕುಗಳಿಗೂ ಕೇಳಿಸುವಂತಹ ಸೀತಾದೇವಿಯ ಅಳುವಿನ ಅಳವು ಅಲ್ಲಿಯೇ ಇದ್ದ ಜಟಾಯುವಿಗೆ ತಿಳಿಯಿತು. ಅವನ ಶುದ್ಧ ಹೃದಯ ತಳಮಳಗೊಂಡಿತು. ಬುದ್ಧಿಜೀವಿಯಾಗಿ ಬಾಳಬೇಕಾದ ಮಾನವನು ದುಷ್ಟತನದಿಂದ ಹೇಗೆ ದಾನವನಾಗಿ ಲೋಕಕಂಟಕನಾಗುತ್ತಾನೆ ಎಂಬುದರ ಬಗ್ಗೆ ಆಶ್ಚರ್ಯಪಟ್ಟನು. ನಾಚಿಕೆಗೆಟ್ಟು ಸೀತೆಯನ್ನು ದೋಚುವ ದುಷ್ಟನನ್ನು ಕೊಕ್ಕಿನಿಂದ ಕುಕ್ಕಿ ಕೊಲ್ಲುತ್ತೇನೆ ಎಂದು ಮುಂದಾದನು. ಕ್ರುದ್ಧನಾದ ವೃದ್ಧ ಜಟಾಯು ತನ್ನ ವಯೋಧರ್ಮವನ್ನು ಮೀರಿ ದಾನವನನ್ನು ಎದುರಿಸಲು ಎದ್ದು ನಿಂತನು. ರಾವಣ, ಎಂಥ ಮೂರ್ಖತನವನ್ನು ಪ್ರದರ್ಶಿಸುತ್ತಿರುವೆ? ಕಾಮಕ್ಕೆ ಕಣ್ಣಿಲ್ಲವಂತೆ, ಆದರೆ ಕಾಮಿಸುವವನಿಗೆ ಕಣ್ಣಿಲ್ಲವೇ? ಪರಸತಿಯ ಮೇಲೆ ಕೈ ಮಾಡುವ ನೀನೇನು ಅರಸನೋ? ನಮ್ಮಂತಹ ಮೃಗ ಪಕ್ಷಿಗಳಾದರೂ ಒಂದು ನೀತಿ ಸಂಹಿತೆ ಇದೆ. ಊರಿಗೆ ರಾಜನಾದ ಕೂಡಲೇ ಮನಬಂದಂತೆ ಅನ್ಯಾಯವನ್ನು ಮಾಡಬಹುದೇ? ಸ್ತ್ರೀಯೊಬ್ಬಳನ್ನು ಕದ್ದು ಕೊಂಡೊಯ್ಯಲಿಕ್ಕೆ ನಿನಗೆ ನಾಚಿಕೆಯಾಗುವುದಿಲ್ಲವೇ? ಮುಖದಲ್ಲಿ ಮೀಸೆ ಯಾಕೆ? ಅದಕ್ಕೆ ಬೆಂಕಿ ಕೊಟ್ಟು ಸುಡು. ದಾನವ ಜನಾಂಗವು ಮುಖ ತೋರಿಸುವಂತಹ ನೀಚ ಕೆಲಸ ಮಾಡಿದೆ ಎನ್ನುತ್ತಾ ರಾವಣನ ತಲೆಗೆ ತನ್ನ ಕೊಕ್ಕಿನಿಂದ ಬಲವಾಗಿ ಕುಕ್ಕಿದನು. ಧನುಜನ ದೇಹದ ಅವಯವಗಳು ಪಕ್ಷಿರಾಜನ ಪೆಟ್ಟುಗಳನ್ನು ತಾಳಲಾರದೆ ಗಾಯಗೊಂಡವು. ಘೋರ ಕಾಳಗವೇ ಆಯಿತು. ವೈದೇಹಿಯು ಜಟಾಯುವಿನ ಜಯಕ್ಕೆ ಪ್ರಾರ್ಥನೆ ಸಲ್ಲಿಸಿದಳು. ರಾವಣನ ನಾಲೀಕ, ನಾರಾಚ ಮುಂತಾದ ತೀಕ್ಷ್ಣ ಅಸ್ತ್ರಗಳು ಪಕ್ಷಿ ಪುಂಗವನನ್ನು ಘಾಸಿಗೊಳಿಸಿದವು. ಶರಗಳ ಬೇನೆಯನ್ನು ಸಹಿಸಿಕೊಂಡು ಸೀತೆಯ ಸಂರಕ್ಷಣೆಗೋಸ್ಕರ ತನ್ನ ಪ್ರಾಣಹರಣವಾದರೂ ಚಿಂತೆಯಿಲ್ಲ ಎಂದು ದೃಢ ಮನಸ್ಸಿನಿಂದ ಎಡೆಬಿಡದೆ ಕಾದಾಡಿದನು. ಅಸುರೇಂದ್ರನು ನೆಲದಲ್ಲಿಯೂ ಭಾನುಮಾರ್ಗದಲ್ಲಿಯೂ ಗೃಧ್ರರಾಜನೊಡನೆ ಕಾದಬೇಕಾಯಿತು. ರೆಕ್ಕೆಗಳ ಏಟಿನ ಹೊಡೆತವನ್ನು ತಾಳಲಾರದೆ ಝಳಪಿಸುವ ಖಡ್ಗದಿಂದ ಪಕ್ಷಿರಾಜನ ಎರಡು ರೆಕ್ಕೆಗಳನ್ನು ಕತ್ತರಿಸಿದನು. ಅಸಮಬಲನಾದ ಪಕ್ಷಿ ಮಹಾರಾಜನು ರಣರಂಗದಲ್ಲಿ ಕೈಕಾಲುಗಳನ್ನು ಕಳೆದುಕೊಂಡ ಯೋಧನಂತೆ ನೆಲಕ್ಕೆ ದಪ್ಪನೆ ಬಿದ್ದನು. ರಕ್ತದ ಮಡುವಿನಲ್ಲಿ ತೊಯ್ದು ಒದ್ದೆಯಾಗಿ ಬಿದ್ದಿರುವ ಆ ಗಿಡುಗನನ್ನು ನೋಡುವಾಗ ಸೀತೆಯು ಚಿಂತೆ ಉಮ್ಮಳಿಸಿತು. ತನ್ನ ರಕ್ಷಣೆಗೆ ಬಂದ ಖಗರಾಜನನ್ನು ಕಂಡು ಆ ಸಾಧ್ವಿಯು ಮಮ್ಮಲ ಮರುಗಿದಳು. ಜಗದ್ರಕ್ಷಕನಾದ ಭಗವಂತನಲ್ಲಿ ಕಣ್ಣೀರು ಸುರಿಸಿ ಮೊರೆಯಿಟ್ಟಳು. ನನ್ನ ಆರ್ತನಾದವನ್ನು ಆಲಿಸಿ ನನಗಾಗಿ ಪ್ರಾಣ ಕೊಡಲು ಮುಂದೆ ಬಂದ ಜಟಾಯುವು ಪೂಜ್ಯ ತಂದೆಗೆ ಸಮಾನನು. ಪರೋಪಕಾರದಲ್ಲಿ ಅವಸಾನವನ್ನು ಅಪ್ಪುತ್ತಿರುವ ಈ ಮಹಾಜೀವಕ್ಕೆ ಶ್ರೀರಾಮನ ಆಗಮನದವರೆಗೆ ಮರಣ ಬಾರದಿರಲಿ. ನನ್ನ ವಿಮುಕ್ತಿಗೆ ಶ್ರೇಷ್ಠನಾದ ಜಟಾಯುವೇ ರಾಮನ ಅನ್ವೇಷಣೆಯ ಕಾರ್ಯದಲ್ಲಿ ಪ್ರಪ್ರಥಮ ರಾಮ ಭಟನಾಗಲಿ ಎಂಬ ಸೀತೆಯ ಪ್ರಾರ್ಥನೆಯು ಅವನಿಗೆ ವರವಾಗಿ ಅನುಗ್ರಹವಾಗಿ ಪರಿಣಮಿಸಿತು. ಆಭರಣ ತ್ಯಾಗ.
ಅಭಿಮಾನಕ್ಕೆ ಹೊಡೆತ ಬಂದಾಗ ಸ್ವಲ್ಪವೂ ಜಗ್ಗದೆ ಒಮ್ಮೆ ಬಂದ ವಿಘ್ನವನ್ನು ನಿವಾರಿಸಿಕೊಂಡು ರಾವಣನು ಮತ್ತೆ ತನ್ನ ರಥವನ್ನು ಅಂತರಿಕ್ಷದಲ್ಲಿ ಹಾರಿಸಿ ಪ್ರಯಾಣ ಮುಂದುವರಿಸಿದನು. ಎಲ್ಲಿ ರಾಮನ ಕಣ್ಣಿಗೆ ಬೀಳುವೆನೋ ಎಂಬ ಭಯ, ದುರಾಸೆಯು ತನ್ನ ಅವಸಾನದಲ್ಲಿ ಪರಿಸಮಾಪ್ತಿಯಾದೀತೆ ಎನ್ನುವ ಸಂಶಯದಿಂದ ಮತ್ತಷ್ಟು ವೇಗದಿಂದ ಹೋಗುತ್ತಿದ್ದನು. ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸಿ ಕೆಳಮುಖವಾಗಿ ನೋಡುತ್ತಾ ಭೂಮಿಸುತೆಯು ತನ್ನ ಮೈ ಕೈಗಳಲ್ಲಿರುವ ಆಭರಣಗಳನ್ನು ಒಂದೊಂದಾಗಿ ಕಳಚಿದಳು. ಒಡೆಯನು ಜೊತೆಗಿಲ್ಲದ ಈ ವೇಳೆ ವೇಷಭೂಷಣಗಳೇಕೆ? ಯಾರ ಮುಂದೆ ಮೆರೆಯುವುದಕ್ಕೆ? ನನ್ನ ವಲ್ಲಭನು ನನ್ನನ್ನು ಅರಸಿ ಬರುವಾಗ ದಾರಿಯ ಪರಿಚಯಕ್ಕೆ ಈ ಒಡವೆಗಳು ಪ್ರಯೋಜನವಾಗಲಿ. ಪಥದಲ್ಲಿ ದುಷ್ಟನು ನನ್ನನ್ನು ಒಯ್ದಿದ್ದಾನೆ ಎಂದು ಈ ಹಾದಿಯಲ್ಲಿ ಮುನ್ನಡೆಯಲು ಸಹಾಯಕವಾಗಬಹುದು. ಹೀಗೆ ಭಾವಿಸಿ ತನ್ನ ಸೀರೆಯ ಸೆರಗಿನ ಅಂಚನ್ನು ಹರಿದು ಒಡವೆಗಳನ್ನು ಕಟ್ಟಿ ಅಲ್ಲಿಯೇ ಕೆಳಗಿರುವ ಋಷ್ಯಮೂಕ ಪರ್ವತಕ್ಕೆ ಬಿಸಾಡಿದಳು. ಜನಕಜೆಯ ಮೈಮೇಲೆ ಶೃಂಗಾರವಾಗಿ ಶೋಭಿಸಬೇಕಾದ ಕಡಗ, ಕಾಲ್ಗೆಜ್ಜೆ, ಬಳೆ, ತೋಳ್ಬಳೆ, ಕಂಠಾಭರಣಗಳು, ವಿವಿಧ ಒಡವೆಗಳು ಪರ್ವತ ಶಿಖರ ಭಾಗವನ್ನು ಸೇರಿತು. ಮಗಳಿಂದ ಪ್ರಕೃತಿ ಮಾತೆಯ ಹಸ್ತವನ್ನು ಸೇರಿತು. ಲಂಕಾಪ್ರವೇಶ. ರಾವಣನ ರಥ ಮುಂದುವರಿಯಿತು. ಧನುಜನ ಆಟೋಪವು ಮತ್ತು ಮಹಿಳೆಯ ಆರ್ತನಾದವು ಸಂಪಾತಿಗೆ ಕೇಳಿಸಿತು. ಖಗರಾಜನು ದಶಕಂಠನನ್ನು ಅಡ್ಡಗಟ್ಟಿದನು. ಯಾರ ಸಮಕ್ಷಮದಲ್ಲಿಯೂ ಕಾದಾಡಲು ನೈತಿಕ ಬಲವಿಲ್ಲದುದರಿಂದ ಮೆಲ್ಲಗೆ ಸಂಪಾತಿಯ ಕಣ್ಣು ತಪ್ಪಿಸಿ ಭೂರ್ಗರವಿಯ ಸಮುದ್ರವನ್ನು ದಾಟಿ ಸ್ವರ್ಣಲಂಕೆಯನ್ನು ಸೇರಿದನು. ಸ್ತ್ರೀ ಲಂಪಟನದಿಂದಾಗಿ ಮಹಾರಾಜನು ತನ್ನ ರಾಜಧಾನಿಯನ್ನು ಕಳ್ಳನ ಹಾಗೆ ಸೇರಿಕೊಳ್ಳಬೇಕಾಯಿತು. ಉರಿಯುತ್ತಿರುವ ಬೆಂಕಿಯ ಕೆಂಡದ ಬಣ್ಣಕ್ಕೆ ಮನಸೋತು ಅದನ್ನು ಮಡಿಲಲ್ಲಿ ಕಟ್ಟಿಕೊಂಡ ಹಾಗಾಯಿತು. ಅಪ್ಸರ ಸ್ತ್ರೀಯರನ್ನು ನಾಚಿಸುವ ಜನಕಜೆಯ ರೂಪಲಾವಣ್ಯ ರಘುವರನಿಗೆ ಅಲ್ಲದೆ ಇನ್ನೊಬ್ಬರಿಗೆ ದೊರಕಲು ಸಾಧ್ಯವಿಲ್ಲ. ಅಪಶಕುನದ ಲಕ್ಷಣವಾಗಿ ಕೆಂಡದ ಆಲಿ ಕಲ್ಲುಗಳೆರೆದವು. ರಕ್ತದ ಮಳೆಯಾಯಿತು. ಆಕಾಶದಲ್ಲಿ ಕಪ್ಪು ಮೋಡ ಕವಿಯಿತು. ಪಕ್ಷಿ ಜಾತಿಗಳು ಅಪಸ್ವರದಿಂದ ಕಿರುಚಿದವು. ಗೋವುಗಳು ಕಣ್ಣೀರು ಸುರಿಸಿದವು. ನರಿಗಳು ಕೂಗಿಕೊಂಡವು. ಅಪಶಕುನಗಳು ತಾಂಡವಾಡಿದವು. ಶೂರ್ಪಣಖಿಯು ದಶವದನ ವಂಶಕ್ಕೆ ನಿಜವಾದ ಮಾರಿಯಾದಳು. ಸೀತೆಯ ಪಾಡು ವ್ಯಾಘ್ರಗಳ ಮಧ್ಯೆ ಇದ್ದ ಜಿಂಕೆಯ ಮರಿಯಂತಾಯಿತು. ಮಲಿನವಾದ ಬಟ್ಟೆ, ಬೆವರಿಳಿಯುವ ವದನ, ಹೃದಯದಲ್ಲಿ ಶ್ರೀರಾಮನ ಧ್ಯಾನವನ್ನು ಮಾಡುತ್ತಿರುವ ಜಾನಕಿಯನ್ನು ಕಂಡು ವೈಷ್ಣವ ಶಿಖಾಮಣಿ ವಿಭೀಷಣನು ವ್ಯಾಕುಲ ಚಿತ್ತನಾದನು. ಅಣ್ಣ, ನಮ್ಮ ತಂಗಿ ನಿನ್ನ ದಾರಿ ತಪ್ಪಿಸಿದಳು. ನೀನು ಬೆಂಕಿಗೆ ಬೀಳುವ ಪತಂಗದಂತಾಗುವೆ. ಲೋಕಮಾತೆ ಜಾನಕಿ ಮಾತೃಸಮಾನಳು. ಅವಳನ್ನು ಅನುಭವಿಸುವ ಇಚ್ಛೆ ಅಧಮನಾದವನು ಮಾಡಲಿಕ್ಕಿಲ್ಲ. ನಿನಗೇಕೆ ಈ ಕೇಡಿನ ಬುದ್ಧಿ ಬಂತು? ಹುಲುಸಾಗಿ ಬೆಳೆದ ನಿನ್ನ ವಂಶವೃಕ್ಷದ ಬುಡಕ್ಕೆ ಕೊಡಲಿಯೇಟು ಬೀಳುವ ಹಾಗೆ ಅಚಾತುರ್ಯ ಮಾಡಿದೆ ಎಂದನು.
ಆ ಎಚ್ಚರಿಕೆಯ ಮಾತುಗಳು ರಾವಣನ ಹತ್ತು ತಲೆಗೆ ಪಥ್ಯವಾಗಲಿಲ್ಲ. ಹಲವು ಅಮಾತ್ಯರು ಬಂದು ಮುನ್ಸೂಚನೆಯನ್ನು ಕೊಟ್ಟರು. ದುರುಳ ಕೃತ್ಯದಿಂದ ಕೇವಲ ರಾಜಗದ್ದುಗೆ ಮಾತ್ರ ಅಲ್ಲಾಡುವುದಲ್ಲ, ಊರಿನ ಜನರ ಕ್ಷೇಮಕ್ಕೆ ಹಾನಿಯಾದೀತು, ಭವ್ಯವಾದ ಈ ಲಂಕೆ ಸ್ಮಶಾನವಾದೀತು ಎಂಬ ಅವರ ವಿವರಣೆ ಪ್ರಯೋಜನವಾಗಲಿಲ್ಲ. ಮಗನ ಅಭ್ಯುದಯವನ್ನು ಬಯಸಿದ ಕೈಕಸಾ ಬಂದು ಬುದ್ಧಿಯ ಮಾತುಗಳನ್ನು ಹೇಳಿದಳು. ಜನ್ಮಕೊಟ್ಟ ಜನನಿಯ ಸೂಚನೆಯನ್ನು ತುಚ್ಛೀಕರಿಸಿದನು. ಯಾರ ಮಧುರೋಕ್ತಿಯೂ ರಾವಣನಿಗೆ ಪಥ್ಯವಾಗಲಿಲ್ಲ. ಹೆಣ್ಣಿನ ಪಿತ್ತ ತಲೆಯಿಂದಿಳಿಯಲಿಲ್ಲ. ತನ್ನೊಳಗೆ ಭಾವಿಸಿದನು. ಹೌದು, ರಾಮನ ಸಂಪರ್ಕದಲ್ಲಿದ್ದ ಸೀತೆಗೆ ಒಮ್ಮೆಯೇ ಆತನನ್ನು ಮರೆಯಲು ಕಷ್ಟಸಾಧ್ಯ. ಕಾಲವೇ ಎಲ್ಲದಕ್ಕೂ ಮದ್ದನ್ನು ಅರೆಯುತ್ತದೆ. ಹಲವು ದಿನಗಳೊಳಗಾಗಿ ನನ್ನ ಅಷ್ಟೈಶ್ವರ್ಯಗಳನ್ನು ಕಂಡು ಬೆರಗಾಗಿ ಮನಸೋತು ಗಂಡನನ್ನು ಮರೆತು ತ್ರಿಭುವನದಲ್ಲಣನಾದ ನನ್ನನ್ನು ವರಿಸುತ್ತಾಳೆ. ಹೀಗೆ ರಾವಣನ ಆಶೆ ಅಂಕುರಿಸಿತು. ರಾಜವಂಶದವರ ವಿಹಾರಕ್ಕೆ ಮತ್ತು ಮನೋಬೇಸರವನ್ನು ನೀಗಲಿಕ್ಕೆ ಮೀಸಲಿಟ್ಟ ಅಶೋಕವನವು ಸೀತೆಯ ಶೋಕವನ್ನು ನಿವಾರಿಸಬಹುದೆಂಬ ಇಚ್ಛೆಯಿಂದ ವೈದೇಹಿಯನ್ನು ಉದ್ಯಾನದಲ್ಲಿ ಇರಿಸಿದನು. ಋತುಭೇದವನ್ನು ಲೆಕ್ಕಿಸದೆ ಫಲಪುಷ್ಪಗಳನ್ನು ನೀಡತಕ್ಕ ಅಶೋಕವನದಲ್ಲಿ ಸೀತೆಯ ಸಹಚರಿಯರಾಗಿ ಸರಮೆ, ತ್ರಿಜಟೆಯರು ನೇಮಿಸಲ್ಪಟ್ಟರು. ಕಾಣೆಯಾದ ಜಾನಕಿ. ಇತ್ತ ಶ್ರೀರಾಮನು ಸೀತೆಯ ಮಾತನ್ನು ನೆರವೇರಿಸಲಾಗದೆ ಆಕೆಯ ಮನಸ್ಸನ್ನು ಸೂರೆಗೈದ ಹರಿಣವನ್ನು ಕೊಂದು ದುಷ್ಟರ ಸಂಚನ್ನು ಬಟ್ಟಬಯಲು ಮಾಡಿದೆ ಎಂಬ ಆತ್ಮಸಮಾಧಾನದಿಂದ ದಿಟ್ಟ ಹೆಜ್ಜೆಯನ್ನು ಇಟ್ಟುಕೊಂಡು ತನ್ನಾಕೆಯನ್ನು ಕಾಣುವ ಬಯಕೆಯಿಂದ ಪರ್ಣಶಾಲಾಭಿಮುಖವಾಗಿ ಬಂದನು. ರಕ್ಕಸರ ಮೋಸವು ತನಗೆ ಬೆಕ್ಕಸವನ್ನು ತಂದಿದ್ದರೂ ಸದ್ಯಕ್ಕೆ ಅವರ ಸಂತಾನದ ತಳಿ ನಿರ್ನಾಮವಾಗುತ್ತಿರುವ ಸಂತೋಷ ರಾಮನ ಮುಖದ ಮೇಲೆ ಎದ್ದು ಕಾಣುತ್ತಿತ್ತು. ಆದರೂ ಭವಿಷ್ಯದಲ್ಲಿ ತನಗೇನಾದರೂ ಕಷ್ಟ ಕಾದಿದೆಯೇ ಎಂಬ ಸಂದೇಹ ಆತನನ್ನು ಕಾಡುತ್ತಿತ್ತು. ಹಲವು ಅಪಶಕುನಗಳನ್ನು ಕಂಡ ಮನಸ್ಸು ಕಳವಳಗೊಂಡಿತು. ಇದೇಕೆ ಹೀಗೆ ಆಗುತ್ತಿದೆ ಎಂದು ಯೋಚಿಸುವಷ್ಟರಲ್ಲಿಯೇ ವೀರ ಲಕ್ಷ್ಮಣನು ಭೇಟಿಯಾದನು. ಸೀತೆಯ ಕಾವಲಿಗೆ ನಿಂತ ಸಹೋದರನು ಒಮ್ಮಿಂದೊಮ್ಮೆಯೇ ಬರುವುದನ್ನು ಕಂಡು ದಿಗ್ಭ್ರಮೆಯಾಯಿತು. ತಮ್ಮ, ಸೀತೆಯೆಲ್ಲಿ? ಯಾಕೆ ಬಂದೆ? ಆಶ್ರಮದಲ್ಲಿ ಓರ್ವಳನ್ನೇ ಬಿಟ್ಟು ಬಂದೆಯಾ? ಅಣ್ಣನಾಜ್ಞೆಯನ್ನು ಎಂದೂ ಚಾಚು ತಪ್ಪದ ನೀನು ಇಷ್ಟು ದೂರ ಯಾಕೆ ಬಂದೆ? ಯಾರ ಆಜ್ಞೆ? ಈ ಅವಸರದ ಪ್ರಶ್ನೆಗಳು ರಾಘವನ ಬಾಯಿಂದ ಒಂದೇ ಸಮನೆ ಬರಲು ಪ್ರಾರಂಭವಾದವು. ಲಕ್ಷ್ಮಣನು ಖಿನ್ನವದನನಾದನು. ಅಗ್ರಜನ ವಚನಕ್ಕೆ ವಿರುದ್ಧವಾಗಿ ಅವನು ನಡೆದವನಲ್ಲ. ಅಣ್ಣ, ನಿಮ್ಮ ಮಾತುಗಳಿಗೆ ಈವರೆಗೆ ಭಂಗ ತಂದವನಲ್ಲ. ಆದರೇನು ಮಾಡುವುದು? ನಿಮ್ಮ ಆಗಮನವನ್ನೇ ಕಣ್ಣು ಬಿಟ್ಟು ಕಾಯುತ್ತಿದ್ದಾಗ ಹಾ ಲಕ್ಷ್ಮಣ, ಹಾ ಸೀತಾ ಎಂಬ ಆಕ್ರಂದನ ಕೇಳಿಸಿತು. ತಳಮಳಗೊಂಡ ನನ್ನ ಅತ್ತಿಗೆಯವರು ದುಃಖವನ್ನು ಸಹಿಸದಾದರು. ಹುಡುಕಿ ನಿಮ್ಮನ್ನು ಕರೆದುಕೊಂಡು ಬರುವಂತೆ ಆಜ್ಞಾಪಿಸಿದರು. ನಿಮ್ಮನ್ನು ಕಂಡ ನನಗೆ ಜೀವ ಬಂದಂತಾಗಿದೆ. ಶೀಘ್ರವಾಗಿ ಆಶ್ರಮಕ್ಕೆ ಹಿಂದೆ ಹೋಗುವ, ಅತ್ತಿಗೆಯವರು ವ್ಯಥೆಪಡುತ್ತಿರಬಹುದು ಎಂದನು. ಅವರಿಬ್ಬರೂ ಗಿರಿವನಗಳನ್ನು ದಾಟಿದರು. ನೀರಿನ ತೋಡುಗಳನ್ನು, ಕೆರೆ ಬಾವಿಗಳನ್ನು ದಾಟಿ ಕುಟೀರದತ್ತ ಧಾವಿಸಿದರು. ಆದರೆ ದುರದೃಷ್ಟವಶಾತ್ ನಿರಾಸೆ ಕಾದಿತ್ತು. ಆಶ್ರಮದ ಬಾಗಿಲು ತೆರೆದಿತ್ತು. ಒಳಹೋದರೆ ಅವನಿಜೆಯು ಅಲ್ಲಿಲ್ಲ. ಬದಲಾಗಿ ಬರೇ ಆಶ್ರಮವಿತ್ತು. ಸೀತಾದೇವಿಯ ಅಪಹರಣಕ್ಕೆ ಮೂಕಸಾಕ್ಷಿಯಾಗಿ ನಿಂತಿರುವ ಕದ ಕಿಟಕಿಗಳು, ವನದಲ್ಲಿ ಬಾಡಿ ನಿಂತಿರುವ ತರುಲತೆಗಳು ಅಣಕವಾಡುವುದಕ್ಕೋಸ್ಕರ ಜಾನಕಿಯು ಸನಿಹದಲ್ಲಿರುವ ಗಿಡ ಮರಗಳ ಹಿಂದೆ ಅವಿತಿರಬಹುದೇ? ಹುಡುಕಿದರು. ಇಲ್ಲ. ಅಲ್ಲಿಯೂ ಇಲ್ಲ, ಇಲ್ಲಿಯೂ ಇಲ್ಲ, ಎಲ್ಲೆಲ್ಲಿಯೂ ಇಲ್ಲ. ಹಾಗಿದ್ದರೆ ಎಲ್ಲಿಗೆ ಹೋದಳು? ಶ್ರೀರಾಮನ ವ್ಯಥೆ. ಮೂಕಪ್ರಾಣಿಗಳು ಮಾತನಾಡಲೊಲ್ಲವು. ಆಕಾಶವನ್ನು ಚುಂಬಿಸಲು ತವಕಿಸುವ ದಟ್ಟ ಪುಷ್ಪ, ಉದ್ದವಾದ ಮರಗಳು ಯಾವುದನ್ನೂ ಸೂಚಿಸುತ್ತಿಲ್ಲ. ಬಳಿಯಲ್ಲಿ ಋಷಿಮುನಿಗಳ ಸುಳಿವಿಲ್ಲ. ಯಾರಲ್ಲಿ ಕೇಳುವುದು? ಕಾನನದಲ್ಲಿ 14 ಸಂವತ್ಸರದ ಜೀವನದುದ್ದಕ್ಕೂ ಬಾಳ ಸಂಗಾತಿಯಾಗಿ ಹಾಳು ಕಷ್ಟ ನಷ್ಟಗಳನ್ನು ಅನುಭವಿಸಿ ಅಯೋಧ್ಯೆಗೆ ಹಿಂದಿರುಗುವ ಸಮಯ ಸನ್ನಿಹಿತವಾದಾಗ ಸೀತೆಯು ಇಲ್ಲದೆ ಹೋದಳು. ಮನಸ್ಸಿನಲ್ಲಿ ಮೂಡಿದ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರ ಸಿಗಲಿಲ್ಲ. ರಘುವರನು ಭ್ರಾಂತನಾದನು. ಚಿಕ್ಕ ಬಾಲಕನಂತೆ ರೋದಿಸಿದನು. ಹಾ ಸೀತಾ, ಹಾ ಜನಕಜೆ, ಎಲ್ಲಿಗೆ ಹೋದೆ? ಇಗೋ, ನಾನು ಬಂದಿದ್ದೇನೆ. ರಾಕ್ಷಸರ ಮಾಯೆಯನ್ನು ಅಂತ್ಯಗೊಳಿಸಿದ್ದೇನೆ. ಯಾವಾಗಲೋ ಕೊಲ್ಲಲ್ಪಡಬೇಕಾದ ಮಾಯಾವಿ ಮಾರೀಚನು ಈಗ ಹತನಾದನು. ಸದಾ ನನಗಾಗಿ ಹಾತೊರೆಯುವ ನಿನಗೆ ನಾನು ತೋರುವುದಿಲ್ಲವೇ? ನನ್ನ ವಾಕ್ಯಗಳು ಕೇಳಲಾರವೇ? ಎಲ್ಲಿದ್ದರೂ ನನ್ನ ಕರೆಗೆ ಓಗೊಟ್ಟು ಬಾ. ಯಾವುದಾದರೂ ನೀಚರಿಂದ ನಿನಗೆ ಅನ್ಯಾಯವಾಗಿದ್ದರೆ ಅವರನ್ನು ಕೊನೆಗೊಳಿಸುತ್ತೇನೆ ಎಂದು ಹಲುಬಿದನು. ಅಣ್ಣನು ಕಂಬನಿ ಸುರಿಸುವುದನ್ನು ಕಂಡು ಲಕ್ಷ್ಮಣನು ದಾರಿತೋಚದೆ ಸುಮ್ಮನಾದನು. ನರನಾಟಕವು ದೈತ್ಯನ ವಧೆಗಾಗಿ ಸಾಂಗವಾಗಿ ಮುಂದುವರಿಯಿತು. ಸೀತಾಪತಿಯು ಜೀವನದುದ್ದಕ್ಕೂ ನೆರಳಿನಂತೆ ಹಿಂಬಾಲಿಸುತ್ತಿದ್ದ ಸಹೋದರನಲ್ಲಿ ತನ್ನ ಅಳಲನ್ನು ತೋಡಿಕೊಂಡನು. ನಿಟ್ಟುಸಿರು ಬಿಟ್ಟನು. ತಮ್ಮ, ಜಾನಕಿಯಿಲ್ಲದ ಈ ಕಾನನವು ತಡೆಯಲಾರದ ದುಃಖವನ್ನು ನೀಡುತ್ತಿದೆ. ಮನಸ್ಸು ಉಮ್ಮಳಿಸುತ್ತಿದೆ. ಕಂಠ ಗದ್ಗದವಾಗಿದೆ. ಭಾರ್ಯೆಯನ್ನು ಕಾಣದೆ ಲೋಕವು ಶೂನ್ಯವಾಗಿದೆ. ನನ್ನ ಸತಿ ಪತಿವ್ರತಾ ಶಿರೋಮಣಿಯು ಎಲ್ಲಿಗೆ ಹೋದಳು? ಕಣ್ಣೆದುರು ಕಾಣುವ ಗಿಡ ಮರ ಬಳ್ಳಿಗಳು ಅರಸಿನ ಅರಸಿನವಾಗಿ ಕಾಣುತ್ತಿವೆ. ನನ್ನ ಪಾಲಿಗೆ ಸೌಂದರ್ಯ ಭರಿತವಾದ ವನವು ಶೂನ್ಯವಾಗಿದೆ. ಏನು ಮಾಡುವುದೆಂದು ತೋಚುವುದಿಲ್ಲ ಎಂದು ದುಃಖಿಸಿದನು. ನೀವು ಅಧೈರ್ಯ ಹೊಂದಬಾರದು. ನಿಮ್ಮ ಅಪ್ಪಣೆಯನ್ನು ಮರೆತು ಅತ್ತಿಗೆಯ ಆಜ್ಞೆಯನ್ನು ಶಿರಸಾವಹಿಸಿ ನಾನು ಅವರನ್ನು ಒಂಟಿಯಾಗಿ ಬಿಟ್ಟು ಬಂದು ಅಚಾತುರ್ಯದ ಕಾರ್ಯವನ್ನು ಎಸಗಿದೆ. ನನ್ನಿಂದಾದ ಈ ಕಷ್ಟ ನಷ್ಟಗಳಿಗೆ ನಾನು ಪರಿತಪಿಸುತ್ತೇನೆ. ನಿಮಗೆ ದುಃಖವನ್ನುಂಟು ಮಾಡಿದ ಘೋರ ಪಾಪ ನನಗೆ ಬಂದಿದೆ. ಅವರು ನಿಮ್ಮ ಮೇಲಿನ ವ್ಯಾಮೋಹದಿಂದಾಗಿ ನನ್ನನ್ನು ಬೈದು ಭಂಗಿಸಿದಾಗ ನಾನು ದುಡುಕಿದೆ. ಅವರನ್ನು ಬಿಟ್ಟು ಬರಬಾರದಿತ್ತು. ನಿಮ್ಮ ಮಾತನ್ನು ಪಾಲಿಸದೆ ಅವಿಧೇಯನಾದೆ.
ಇನ್ನು ವಿಳಂಬಿಸಬಾರದು. ಇಲ್ಲಿಂದ ಹೊರಡುವ. ಈ ಪಂಚವಟಿಯನ್ನು ಬಿಟ್ಟು ಬಿಡುವ. ಪಂಚಭೂತಗಳ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ನಮ್ಮ ವಂಶದ ಮೂಲಪುರುಷ ಜಗಚ್ಚಕ್ಷು ಸೂರ್ಯನ ಸಾಕ್ಷಿಯಾಗಿ ಘೋಷಿಸುತ್ತಿದ್ದೇನೆ. ಮಾತೃಸಮಾನರಾದ ಸೀತಾದೇವಿಯನ್ನು ದುಷ್ಟ ದಾನವರು ಭೂಗರ್ಭದಲ್ಲಿಯಾಗಲಿ ಅಥವಾ ಈರೇಳು ಲೋಕದಲ್ಲಿ ಎಲ್ಲಿಯೇ ಅಡಗಿಸಿದರೂ ದುಷ್ಟರ ಎದೆಯನ್ನು ಸೀಳಿ ತಂದು ನಿಮಗೊಪ್ಪಿಸುವೆನು. ನಿಮ್ಮ ಕಣ್ಣೀರಿಗೆ ಕಾರಣರಾದವರನ್ನು ಕೊಂದು ಹಾಕುತ್ತೇನೆ. ಜಟಾಯುವಿನ ದರ್ಶನ. ಸೌಮಿತ್ರಿಯ ವೀರ ವಾಣಿಯು ಕಾನನವನ್ನೇ ನಡುಗಿಸಿತು. ಸಹೋದರರಿಬ್ಬರೂ ಅಲ್ಲಿಂದ ಹೊರಟರು. ಎಲ್ಲಿ ಹೋಗಿರಬಹುದು? ಯಾರಿಗೆ ಗೊತ್ತು? ಸನಿಹದಲ್ಲಿದ್ದ ಸರೋವರಕ್ಕೆ ನೀರು ತರಲು ಹೋಗಿ ಕಾಲು ಜಾರಿ ಬಿದ್ದಿರಬಹುದೇ? ಸರಸಕ್ಕೆಂದು ಅರಸಿಯು ಆ ದೊಡ್ಡ ಮರದ ಹಿಂದೆ ಅವಿತಿರಬಹುದೇ? ಅಲ್ಲಿಯೂ ಇಲ್ಲ. ತರುಲತೆಗಳೆಂದರೆ ಆಕೆಗೆ ಪಂಚಪ್ರಾಣ. ಬಳ್ಳಿಗಳನ್ನು ತನ್ನ ಮೇಲೆ ಹಬ್ಬಿಸಿಕೊಂಡು ನನ್ನೊಡನೆ ಆಟವಾಡಿಸುತ್ತಿರಬಹುದೇ? ಆ ಸ್ಥಳವನ್ನು ಪರೀಕ್ಷಿಸಿದೆ. ಋಷಿ ಮುನಿಗಳ ಕುಟೀರದ ಸಮೀಪ ಅವನಿಜೆಯ ಸುಳಿವಿಲ್ಲ. ಹಾ, ಅವನಿಜೆ ಎಲ್ಲಿಗೆ ಹೋದೆ? ಹೀಗೆ ಯೋಚಿಸುತ್ತಾ ಉಮ್ಮಳಿಸುವ ದುಃಖದಿಂದ ಉನ್ಮಾದ ಚಿತ್ತನಾಗಿ ಮೆಲ್ಲ ಮೆಲ್ಲನೆ ದಕ್ಷಿಣಾಭಿಮುಖವಾಗಿ ಪ್ರಯಾಣ ಮಾಡಿದನು. ಶೋಕ ಕ್ರೋಧಗಳೆರಡೂ ರಾಮಚಂದ್ರನ ಮನವನ್ನು ಆವರಿಸಿದವು. ಜಗವನ್ನೇ ನುಂಗುವ ಕೋಪ ಒಂದು ಕಡೆ, ಚೆಲುವೆ ಸೀತೆಯು ಶಾಶ್ವತವಾಗಿ ತನ್ನನ್ನು ಬಿಟ್ಟಳೇ ಎಂಬ ಕಳವಳ ಮತ್ತು ದುಃಖ ಇನ್ನೊಂದೆಡೆ. ನಿಂತಲ್ಲಿ ನಿಲ್ಲದೆ ಇಬ್ಬರೂ ದುರ್ಗಮವಾದ ವನದಲ್ಲಿ ಕಂಡ ಕಂಡಲ್ಲಿ ಸಂಚರಿಸಿದರು. ಸ್ವಲ್ಪ ದೂರದಲ್ಲಿ ಬಾಯಿಯಿಂದ ರಕ್ತದ ನೊರೆ ಕಾರುವ ಪಕ್ಷಿರಾಜನನ್ನು ಗಮನಿಸಿದರು. ರಕ್ತಸಿಕ್ತನಾಗಿ ಬಿದ್ದು ರೆಕ್ಕೆಯನ್ನು ಕಳೆದುಕೊಂಡ ಆತನನ್ನು ವಿಚಾರಿಸಿದಾಗ ಪ್ರಾಣವಲ್ಲಭೆ ಸೀತೆಯ ರಕ್ಷಣೆಗಾಗಿ ರಾವಣನೊಡನೆ ರಣವನ್ನು ಗೈದು ಪ್ರಾಣತ್ಯಾಗಕ್ಕಾಗಿ ತಯಾರಾಗಿರುವ ಜಟಾಯುವೆಂದು ತಿಳಿಯಿತು. ಇಹಲೋಕದ ಅಂತ್ಯಯಾತ್ರೆಗಾಗಿ ಕಾದಿದ್ದ ಪಕ್ಷಿರಾಜನು, ಸುಪುತ್ರರೇ, ನಾನು ಮತ್ತು ದಶರಥ ಮಹಾರಾಜರು ಸ್ನೇಹಿತರು. ಜಾನಕಿಯ ರಕ್ಷಣೆಗೆಂದು ದುರುಳ ದಶಕಂಠನೊಂದಿಗೆ ಕಾದಾಡಿದೆ. ನೀವಿಲ್ಲದ ವೇಳೆ ತನ್ನನ್ನು ದಾನವನು ಕದ್ದೊಯ್ಯುತ್ತಿದ್ದಾನೆ ಎನ್ನುತ್ತಿದ್ದ ಸೀತೆಯ ಪ್ರಲಾಪ ಎಂಥವನ ಕಠಿಣ ಹೃದಯವನ್ನಾದರೂ ಕರಗಿಸುವಂತಿತ್ತು, ಕರುಳು ಕತ್ತರಿಸುವಂತಿತ್ತು. ರಾವಣನೊಂದಿಗೆ ಎಡೆಬಿಡದೆ ಶಕ್ತಿ ಮೀರಿ ಯುದ್ಧ ಮಾಡಿದೆ. ಆದರೆ ನನ್ನ ಸಂಗ್ರಾಮ ಪ್ರಯೋಜನಕಾರಿಯಾಗಲಿಲ್ಲ. ದಾನವನು ನನ್ನ ರೆಕ್ಕೆಯನ್ನು ಕತ್ತರಿಸಿದನು. ನೆಲದ ಮೇಲೆ ಬಿದ್ದುಕೊಂಡು ನಾನು ನಿಮ್ಮ ಆಗಮನವನ್ನೇ ನಿರೀಕ್ಷಿಸುತ್ತಿದ್ದೆ. ಚಿಂತಿಸಬೇಡಿರಿ. ಪತಿವ್ರತಾ ಶಿರೋಮಣಿಯ ಸೆರೆ ಬಿಡಿಸುವ ಪವಿತ್ರ ಕೆಲಸದಲ್ಲಿ ಮಗ್ನರಾಗಿರಿ. ವಿಂದ ಎಂಬ ಮುಹೂರ್ತದಲ್ಲಿ ಆಕೆಯ ಅಪಹಾರವನ್ನು ಮಾಡಿದ್ದರಿಂದ ಅವನ ನಾಶವು ಶತಸಿದ್ಧ. ವಿಳಂಬಿಸದಿರಿ ಎನ್ನುತ್ತಾ ಮಡಿದನು. ಗೃಧ್ರರಾಜನ ಮೃತ ಶರೀರಕ್ಕೆ ಅಂತ್ಯ ಸಂಸ್ಕಾರ ಮಾಡಿದರು. ತಂದೆಯವರ ಸ್ನೇಹಿತನಾದುದರಿಂದ ಜಟಾಯು ಪಿತೃಸಮಾನರೆಂಬ ಸದ್ಭಾವನೆಯನ್ನು ತಾಳಿದರು. ಕಬಂಧ ಮೋಕ್ಷ. ಸಂಚಾರ ಮುಂದುವರಿಯಿತು. ಮಧ್ಯ ದಾರಿಯಲ್ಲಿ ಅಧೋಮುಖಿ ಎಂಬ ರಕ್ಕಸಿಯು ರಾಮನನ್ನು ಭೇಟಿಯಾಗಿ ವಿವಾಹವಾಗಬೇಕೆಂದು ವಿನಂತಿಸಿಕೊಂಡಳು. ಅಡ್ಡಗಟ್ಟಿದಳು. ಆಕೆಗೆ ಶೂರ್ಪಣಖಿಯದ್ದೇ ಗತಿಯಾಯಿತು. ಮುಂದೆ ಪ್ರಯಾಣಿಸಿದಾಗ ಪರ್ವತಾಕಾರ ಗಾತ್ರದ ಮತ್ತು ವಿಕಾರ ಸ್ವರೂಪನಾದ ರಾಕ್ಷಸನನ್ನು ಕಂಡರು. ಆತನಿಗೆ ಉದರಪ್ರದೇಶದಲ್ಲಿ ಬಾಯಿಯಿತ್ತು. ಶಿರಸ್ಸು ಮತ್ತು ಕುತ್ತಿಗೆ ಇರಲಿಲ್ಲ. ಯೋಜನದಷ್ಟು ಉದ್ದವುಳ್ಳ ತೋಳುಗಳಿಂದ ತನಗೆ ಬೇಕಾದ ಮೃಗಪಕ್ಷಿ ಮಾನವರನ್ನು ಬಾಚಿ ಹಿಡಿದು ತಿಂದು ತೇಗುತ್ತಿದ್ದನು. ರಾಮ ಲಕ್ಷ್ಮಣರನ್ನು ಎರಡು ತೋಳುಗಳಿಂದ ಅಮುಕಿ ಹಿಡಿದು ಅಟ್ಟಹಾಸದಿಂದ ಗಹಗನೆ ನಕ್ಕು ತಿನ್ನಲು ಉದ್ಯುಕ್ತನಾದನು. ಅಷ್ಟರಲ್ಲಿಯೇ ಅಸಮ ಸಹೋದರ ವೀರರೀರ್ವರು ಶೌರ್ಯದಿಂದ ಆತನ ತೋಳುಗಳನ್ನು ಕಡಿದು ಹಾಕಿದರು. ದೈತ್ಯನು ನೆಲದ ಮೇಲೆ ಧೊಪ್ಪನೆ ಬಿದ್ದನು. ಕುತೂಹಲದಿಂದ ವೀರಾಗ್ರಣಿಗಳನ್ನು ಪ್ರಶ್ನಿಸಿದನು. ದಶರಥ ಸುಪುತ್ರ ಶ್ರೀರಾಮನೆಂದು ತಿಳಿದು ಆತನಲ್ಲಿ ತನ್ನ ಜನ್ಮ ವೃತ್ತಾಂತವನ್ನು ವಿವರಿಸಿದನು. ನಾನು ಧನು ಎಂಬುವವನ ಮಗನಾಗಿದ್ದೇನೆ. ಸೌಂದರ್ಯ ಮತ್ತು ಪರಾಕ್ರಮ ಒಂದು ಕಾಲದಲ್ಲಿ ನನ್ನ ದೇಹದಲ್ಲಿ ಮನೆ ಮಾಡಿತ್ತು. ಸ್ಥೂಲ ಶಿರನೆಂಬ ಋಷಿವರ್ಯನಿಗೆ ಚೇಷ್ಟೆ ಮಾಡಿದುದರ ಫಲವಾಗಿ ಈ ಕರಾಳ ರೂಪ ಪ್ರಾಪ್ತವಾಯಿತು. ಶಾಪ ವಿಮೋಚನೆಯಾಗಬೇಕೆಂದು ಪ್ರಾರ್ಥಿಸಿಕೊಂಡಾಗ ಶ್ರೀರಾಮಚಂದ್ರನಿಂದ ತೋಳುಗಳು ಕಳೆಯಲ್ಪಟ್ಟರೆ ವಿಮುಕ್ತಿಯಾಗುತ್ತದೆ ಎಂದರು. ಇಂದ್ರನ ವಜ್ರಾಯುಧದಿಂದ ಅಪ್ಪಳಿಸಲ್ಪಟ್ಟಿದ್ದರಿಂದ ನನ್ನ ತೊಡೆಗಳು, ಶಿರೋಭಾಗಗಳು ಉರ ಪ್ರದೇಶದಲ್ಲಿ ಅಡಕವಾಗಿವೆ. ನಿನ್ನ ದರ್ಶನದಿಂದ ಈ ವಿಕಾರ ರೂಪವು ಹೋಗಲಿದೆ. ಆದುದರಿಂದ ನನ್ನ ಪ್ರಾಣತ್ಯಾಗವಾದ ಮೇಲೆ ಈ ಶವಕ್ಕೆ ಅಗ್ನಿಸ್ಪರ್ಶ ಮಾಡಿಬಿಡು. ಅಲ್ಲಿಗೆ ನಾನು ಶಾಪ ವಿಮುಕ್ತನಾಗುವೆ ಎಂದು ಪ್ರಾರ್ಥಿಸಿದನು. ಕಬಂಧನ ಇಚ್ಛೆ ಪ್ರಕಾರ ಆತನ ದೇಹವನ್ನು ಸುಟ್ಟು ಬಿಟ್ಟರು. ಪ್ರಜ್ವಲಿಸುವ ಅಗ್ನಿಯ ಮಧ್ಯದಿಂದ ತೇಜಸ್ವಿಯಾದ ಪುರುಷನೊಬ್ಬನು ಪ್ರತ್ಯಕ್ಷನಾಗಿ, ನಾನೇ ಕಬಂಧ, ನಿನಗೆ ನಾನು ಚಿರಋಣಿ. ಮುಂದೆ ಹೋಗು. ಪಂಪಾ ಸರೋವರವಿದೆ. ಅದರ ಬಳಿ ಋಷ್ಯಮುಖ ಪರ್ವತವಿದೆ. ಅಲ್ಲಿರುವ ಸುಗ್ರೀವನೆಂಬ ವನರಾಜನ ಸ್ನೇಹ ಮಾಡು. ಕಪಿ ಕರಡಿಗಳ ಸಹಾಯದಿಂದ ದಶಕಂಠನ ವಧೆ ಮಾಡಬಲ್ಲಿರಿ. ನಿಮಗೆ ಶುಭವಾಗಲಿ ಎಂದನು. ಶಬರಿಯ ರಾಮಭಕ್ತಿ. ಕಬಂಧನ ಸೂಚನೆಯನ್ನು ಸ್ವೀಕರಿಸಿದರು. ಸಂಚಾರ ದಕ್ಷಿಣಕ್ಕೆ ಮುಂದುವರಿಯಿತು. ಭಕ್ತಾಗ್ರಣಿಯಾದ ಶಬರಿಯನ್ನು ಸಂದರ್ಶಿಸಿದರು. ಶ್ರೀ ರಾಮಮಂತ್ರವನ್ನು ಉಚ್ಚರಿಸಿಕೊಂಡು ಆಕೆಯು ಆತನ ಬರವನ್ನೇ ಕಾಯುತ್ತಿದ್ದಳು. ರಾಮಾಗಮನದ ಶುಭ ವೃತ್ತಾಂತವು ತಿಳಿಯಿತು. ಫಲಪುಷ್ಪಗಳನ್ನು ಕಾಣಿಕೆಯಾಗಿ ತಂದಿರಿಸಲು. ರಾಮನ ರುಚಿಗೆ ಧಕ್ಕೆ ಬರಬಾರದು ಎಂದು ಬಗರಿ ಹಣ್ಣುಗಳನ್ನು ಕಚ್ಚಿ ನೋಡಿ ಸಿಹಿಯಾದವುಗಳನ್ನು ಮಾತ್ರವೇ ಆರಿಸಿದ್ದಳು. ಪಾಪ, ತನ್ನ ಎಂಜಲೆಂಬ ಅರಿವು ಕೂಡ ಆಕೆಗೆ ಇರಲಿಲ್ಲ. ಶಬರಿ ರುಚಿ ರಾಮ ರುಚಿಯಾಗಬೇಕಾಯಿತು. ಶಬರಿಯ ದರ್ಶನವಾಯಿತು. ಆಕೆಯ ಆತಿಥ್ಯವನ್ನು ಸ್ವೀಕರಿಸಿ ಆನಂದಪಟ್ಟರು. ಆ ಮಹಾ ತಪಸ್ವಿನಿಯ ಅಪೇಕ್ಷೆಯಂತೆ ಗುರುಗಳಾದ ಮತಂಗರ ಆಶ್ರಮ ವೀಕ್ಷಣೆಯನ್ನು ಮಾಡಿದರು. ತನ್ನ ಜೀವನದ ಗುರಿ ನೆರವೇರಿದಂತಾಯಿತು ಎಂದು ಶಬರಿ ತನ್ನನ್ನು ತಾನೇ ಮರೆತಳು. ಹೃದಯದಲ್ಲಿ ಶ್ರೀರಾಮನ ಧ್ಯಾನ, ಹೊರಗೆ ಶ್ರೀರಾಮನ ಭವ್ಯ ಅವತಾರ ಮೂರ್ತಿ. ಅಲ್ಲಿಯೇ ಇಹ ಶರೀರವನ್ನು ಮರೆತು ಸ್ವರ್ಗಸ್ಥಳಾದಳು. ಭಗವಂತನ ದಿವ್ಯ ರೂಪವನ್ನು ಕಣ್ಣಲ್ಲಿ ಕಂಡು ಅನಾಯಾಸವಾಗಿ ಹರಿಪಾದವನ್ನು ಸೇರಿದಳು. ಯಾರಿಗೆ ತಾನೇ ದೊರಕೀತು ಆ ಸುಕೃತ? ಜನ್ಮವಿಡೀ ಮಾಡಿದ ಪುಣ್ಯದ ಫಲರೂಪವದು. ಮುಂದೆ ಮತಂಗರ ಆತಿಥ್ಯವನ್ನು ಸ್ವೀಕರಿಸಿ ಆಶ್ರಮದ ಸೊಬಗನ್ನು ಕಂಡು ಸಂತೋಷಪಟ್ಟು ಶ್ರೀರಾಮನು ತನ್ನ ಸಹಜಾತನೊಂದಿಗೆ ಪಂಪಾ ಸರೋವರದ ಕಡೆಗೆ ಪ್ರಯಾಣವನ್ನು ಬೆಳೆಸಿದನು. ಸರ್ವೇ ಜನ ಸುಖಿನೋ ಭವಂತು.